ಶ್ರೀಕೃಷ್ಣ ಪರಮಾತ್ಮನಿಗೆ ಅಡಿದಾವರೆಗಳಿಗೆ ವಂದಿಸಿಕೊಳ್ತಾ, ಎಲ್ಲ ಕನ್ನಡ ಮನಸ್ಸುಗಳಿಗೆ ವಂದಿಸಿಕೊಳ್ತಾ ನನ್ನ ಕವಿತೆ ರಮಣ. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ಬೀಸಿ ಬರುವ ಗಾಳಿಯಲ್ಲಿ ನಿನ್ನ ಧ್ವನಿಯು ಸೇರಿದೆ. ಬೀಸಿ ಬರುವ ಗಾಳಿಯಲ್ಲಿ ನಿನ್ನ ಧ್ವನಿಯು ಸೇರಿದೆ. ಹುಣ್ಣಿಮೆಯ ತಿಂಗಳಲ್ಲಿ ನಿನ್ನ ರೂಪ ನೋಡಿದೆ. ಹುಣ್ಣಿಮೆಯ ತಿಂಗಳಲ್ಲಿ ನಿನ್ನ ರೂಪ ನೋಡಿದೆ. ನೀನು ಬರುವ ಸಮಯಕ್ಕೆಂದು ನಾನು ಕಾದು ಕುಳಿತೆನು. ನೀನು ಬರುವ ಸಮಯಕ್ಕೆಂದು ನಾನು ಕಾದು ಕುಳಿತೆನು. ಹಲವು ಆಸೆ ಮನದಲ್ಲುಂಡು ನಿನ್ನ ದಾರಿ ಕಾದೆನು. ಹಲವು ಆಸೆ ಮನದಲ್ಲುಂಡು ನಿನ್ನ ದಾರಿ ಕಾದೆನು. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ಬಳ್ಳಿ ಒಡಲ ಮೊಗ್ಗಿನಂತೆ ಮಾತು ಕಾದು ಕುಳಿತಿದೆ. ಬಳ್ಳಿ ಒಡಲ ಮೊಗ್ಗಿನಂತೆ ಮಾತು ಕಾದು ಕುಳಿತಿದೆ. ಚಿಪ್ಪಿನೊಡಲ ಮುತ್ತಿನಂತೆ ತೂಕವನ್ನು ಹೊಂದಿದೆ. ಚಿಪ್ಪಿನೊಡಲ ಮುತ್ತಿನಂತೆ ತೂಕವನ್ನು ಹೊಂದಿದೆ. ಮಳೆಯ ಹನಿಗೆ ಕಾದು ಕುಳಿತ ಧರೆಯ ಹಾಗೆ ಹಸಿವಿದೆ. ಮಳೆಯ ಹನಿಗೆ ಕಾದು ಕುಳಿತ ಧರೆಯ ಹಾಗೆ ಹಸಿವಿದೆ. ಶುಕದ ನುಡಿಗೆ ಕರಗಿ ಹೋಗೋ ಮೃದು ಹೃದಯವಾಗಿದೆ. ಶುಕದ ನುಡಿಗೆ ಕರಗಿ ಹೋಗೋ ಮೃದು ಹೃದಯವಾಗಿದೆ. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ಎಂದು ನಿನ್ನ ಕಾಂಬೆನೆಂದು ಕಣ್ಣು ತವಕ ಹೊಂದಿದೆ. ಎಂದು ನಿನ್ನ ಕಾಂಬೆನೆಂದು ಕಣ್ಣು ತವಕ ಹೊಂದಿದೆ. ಹಿಡಿದ ಕೈಯ ಬೆರಳ ಸವರಿ ಭಾವ ಬೆಸೆವ ಮನಸ್ಸಿದೆ. ಹಿಡಿದ ಕೈಯ ಬೆರಳ ಸವರಿ ಭಾವ ಬೆಸೆವ ಮನಸ್ಸಿದೆ. ನೆರಳ ಹಾಗೆ ಬೆನ್ನ ಬಿಡದೆ ನಿನ್ನ ಹಿಂದೆ ಬರುವೆನು. ನೆರಳ ಹಾಗೆ ಬೆನ್ನ ಬಿಡದೆ ನಿನ್ನ ಹಿಂದೆ ಬರುವೆನು. ಬಾಳ ಆಸೆ ಹೊತ್ತು ಒಯ್ಯುವ ನೀನೆ ನನ್ನ ರಮಣನು. ಬಾಳ ಆಸೆ ಹೊತ್ತು ಒಯ್ಯುವ ನೀನೆ ನನ್ನ ರಮಣನು. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿಲ್ಲು ಇನಿಯ ಹೋಗಬೇಡ, ಮಾತು ಮುಗಿಯದಾಗಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ನಿನ್ನ ಸನಿಹ ತನುವು ಬಯಸಿ ಮೌನ ಮಾತನಾಡಿದೆ. ಎಲ್ಲರಿಗೂ ವಂದನೆಗಳು.